ಸರ್, ಬೆಟ್ಟಹಲಸೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ ಘೋಷಣೆ ಆಗಿದೆ ಸರ್. ಶೀಘ್ರದಲ್ಲಿ ನಡೀಲಿದೆ. ನೀವೆಲ್ಲ ಕ್ಯಾಂಡಿಡೇಟ್ ಆಗಿ ಈ ಸಂದರ್ಭದಲ್ಲಿ ಏನ್ ಹೇಳಕ್ಕೆ?
ನಾನು ಶ್ರೀನಿವಾಸ್ ಬಿ ಎನ್, ಬೆಟ್ಟಹಲಸೂರು ರೈತ ಸಹಕಾರ ಸಂಘದ ಸದಸ್ಯತ್ವಕ್ಕೆ ಇದೇ ಮೊದಲನೇ ಬಾರಿ ಆಕಾಂಕ್ಷಿಯಾಗಿ ಸಾಮಾನ್ಯ ಸಾಲಗಾರರ ಕ್ಷೇತ್ರದಲ್ಲಿ ಸಾಮಾನ್ಯ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ಇದು ನಮ್ಮ ಸಹಕಾರ ಸಂಘ, ಬೆಟ್ಟಹಲಸೂರು ಸಹಕಾರ ಸಂಘ ಐವತ್ತು ವರ್ಷಗಳ ಇತಿಹಾಸ ಉಳ್ತಕ್ಕಂಥ ಸಂಘ ಆಗಿರ್ತದೆ. ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಿಕ್ಕೆ, ನಮ್ಮ ರೈತ ಬಾಂಧವರಿಗೆಲ್ಲ ಹೆಚ್ಚಿನ ರೀತಿಯ ಅನುಕೂಲ ಮಾಡಿಕೊಡ್ಲಿಕ್ಕೆ ನಾವು ಹೊಸ ಮುಖಗಳು ಸಾಕಷ್ಟು ಈ ಸರಿ ಮುಂದೆ ಬಂದು ಸ್ಪರ್ಧಿಸ್ತಾ ಇದ್ದೀವಿ. ಈ ಅವಕಾಶನ ರೈತ ಬಾಂಧವರು ನಮಗೆ ಕಲ್ಪಿಸೋದೇ ಆಗಿದ್ದಲ್ಲಿ ಹಿಂದೆ ಎಂದು ಕಾಣತಕ್ಕಂಥ, ಕಾಣದೇ ಇರತಕ್ಕಂಥ, ಮುಂದೆ ಕಾಣತಕ್ಕಂಥ ಹೆಚ್ಚಿಗೆ ಅಭಿವೃದ್ಧಿಗಳನ್ನು ಅಭಿವೃದ್ಧಿಪಡಿಸಿ ನಮ್ಮ ಹೋಬಳಿಯಲ್ಲೇ ಹೆಚ್ಚಿಗೆ ಪ್ರಶಂಸೆ ಪಡ್ತಕ್ಕಂಥ ಒಂದು ಸಂಘವನ್ನಾಗಿ ಮಾಡಲಿಕ್ಕೆ ಒಂದು ಶ್ರಮವನ್ನು ಪಟ್ಟು ಮಾಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಈ ಮುಖಾಂತರ ರೈತರಿಗೆ, ನಮ್ಮ ರೈತ ಬಾಂಧವರಿಗೆ ನೀಡ್ತಾ ಇದ್ದೇವೆ. ಅವರ ಆಶೀರ್ವಾದ ನಮಗೆ ಸದಾ ಇದೆ ಅನ್ನೋ ಒಂದು ವಿಚಾರದಲ್ಲಿ ಮನಗಟ್ಕೊಂಡು ಮುಂದೆನೂ ಸಹ ಅವರ ಅಭಿವೃದ್ಧಿಗೆ ನಾವು ಸದಾ ಶ್ರಮಿಸಿ ದುಡಿದು ಮಾಡ್ತೇವೆ. ಕೆಲಸಗಳ ಕಾರ್ಯಗಳನ್ನೆಲ್ಲ ಚೆನ್ನಾಗಿ ಮಾಡಿ ಮುಂದೆ ಒಂದು ಬ್ಯಾಂಕ್ ಆಗಲಿ, ಅವ್ರಿಗೆ ಬೇಕಾಗತಕ್ಕಂಥ ಎಲ್ಲ ಜ ಬೀಜೋತ್ಪನ್ನಗಳಾಗಲಿ, ಗೊಬ್ಬರ ಆಗಲಿ, ಯಾವುದೇ ತರಹ ಅವ್ರಿಗೆ ಕೊರತೆಗಳ ಇಲ್ಲದ ಹಾಗೆ ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ, ರೈತರಿಗೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು, ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡೋದಕ್ಕೆ ನಾವು ದುಡಿತೇವೆ, ಆಗ ದುಡಿತೇವೆ ಅಂತ ಕೇಳ್ತಾ ನಮ್ಮ ರೈತ ಬಾಂಧವರಿಗೆ ನಮಗೆ ಇದೊಂದು ಅವಕಾಶ ಮಾಡಿಕೊಡ್ಬೇಕು ಹೊಸ ಮುಖಗಳಿಗೆ ಅಂಥೇಳಿ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಮೊದಲನೆಗೆ ಮೊದಲನೇದಾಗಿ ನಮ್ಮ ಎಲ್ಲ ರೈತ ಬಾಂಧವರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತು ರೈತರ ಪತ್ತಿನ ಸಹಕಾರ ಸಂಘ ಚುನಾವಣೆ ನಿಮಿತ್ತ ಇಲ್ಲಿ ಬಂದು ವಿಶೇಷ ಪೂಜೆ ನಿರ್ವಹಿಸಿದ್ದೀರಾ.
ಎಲ್ಲರಿಗೂ.